ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಜಾತ್ರೆ ಹಬ್ಬಕ್ಕೆ ಅಂತ ಹೇಳಿ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ತಾಳ್ಬೆಟ್ಟದಿಂದ ಪಾದಯಾತ್ರೆಗೆ ಹೋಗೋದು. ಇವಾಗ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ನಾನ್ ಸ್ಟಾಪ್ ಬಸ್ಗಳು ಸಿಗುತ್ತೆ ಮಹದೇಶ್ವರ ಬೆಟ್ಟಕ್ಕೆ, ಅದರಲ್ಲಿ ಹೋಗ್ತಾ ಇದ್ದೀವಿ. ನಾವಿನ್ನೇನು ಬೆಟ್ಟದ ಹತ್ರ ಹೋಗ್ತಾ ಇದ್ದೀವಿ. ಇದು ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತಲ್ಲ, ಅದು ವ್ಯೂ ಪಾಯಿಂಟು. ನಾವು ತಾಳ್ಬೆಟ್ಟದಿಂದ ಪಾದಯಾತ್ರೆ ಹೋಗ್ತೀವಿ, ಬಟ್ ಬೇರೆಯವರೆಲ್ಲ ತುಂಬ ದೂರದಿಂದ, ಅವ್ರವ್ರ ಊರುಗಳಿಂದ, ಬೆಂಗಳೂರಿಂದ ಮತ್ತು ಕಾವೇರಿ ಹೊಳೆ ಸಿಗುತ್ತೆ, ಅಲ್ಲಿಂದ ಎಲ್ಲ ಪಾದಯಾತ್ರೆ ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಏನೋ ಊಟಕ್ಕೆ ನೀರಿಗೆ ತೊಂದರೆ ಆಗಬಾರ್ದು ಅಂತ ಈ ಥರ ಅವ್ರ ಕೈಲಾದವರು ಮತ್ತು ಅವ್ರು ಏನಾದರೂ ಹರಕೆ ಮಾಡ್ಕೊಂಡಿದ್ದು ಅದು ಈಡೇರಿದ್ರೆ ಈ ಥರ ಅಲ್ಲಲ್ಲೇ ಮಜ್ಜಿಗೆ, ನೀರು, ಜ್ಯೂಸು, ಊಟ, ಹಣ್ಣುಗಳು ಎಲ್ಲ ಕೊಡ್ತಾ ಇರ್ತಾರೆ. ನಾವಿವಾಗ ತಾಳ್ಬೆಟ್ಟಕ್ಕೆ ರೀಚ್ ಆದ್ವಿ ಒಂದು 3, 3:30 ಅಷ್ಟರಲ್ಲಿ. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಮಾದಪ್ಪನಿಗೆ ತುಂಬ ವಿಶೇಷವಾದದ್ದು ಧೂಪ ಧೂಪ ಎಲ್ಲ ಹಾಕಿ ಕೈ ಮುಕ್ಕೊಂಡು ಒಂದಷ್ಟು ಫೋಟೋಸ್ ವೀಡಿಯೋಸ್ ತಗೊಂಡು ಅಲ್ಲಿಂದ ಊಟ ಕೊಡ್ತಾಯಿದ್ರು, ಅಲ್ಲಿಗೆ ಬಂದ್ವಿ. ಈ ಥರ ಯಾವಾಗಲೂ ಪ್ರತಿ ವರ್ಷವೂ ಕೊಡ್ತಾ ಇರ್ತಾರೆ. ಪಾದಯಾತ್ರೆಗಳು ಬರ್ತಾರಲ್ಲ, ಅವ್ರಿಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಹಣ್ಣುಗಳು, ಜ್ಯೂಸು, ಊಟ ಎಲ್ಲ ನಿಮ್ಮ ಕೈಲಿ ಏನಾಗುತ್ತೋ ಅದು, ಅವ್ರ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಕೊಡ್ತಾ ಇರ್ತಾರೆ. ಇಲ್ಲಿ ಊಟ ಮುಗಿಸಿ ಒಂದಷ್ಟು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ 4:30 ಹಂಗೆ ಬೆಟ್ಟಕ್ಕೆ ನಡೆಯೋಕ್ಕೆ ಶುರು ಆದ್ವಿ. ನಾವು 4:30ಗೆ 4:25ಕ್ಕೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಎಲ್ಲರೂ ಹೇಳ್ತಾಯಿದ್ರು ಕಾಲ್ದಾರಿಲಿ ಹೋದರೆ ತುಂಬ ಹತ್ರ ಆಗುತ್ತೆ ಅಂತ. ಅದಕ್ಕೆ ಅಂದ್ಬಿಟ್ಟು ನಾವು ಕೂಡ ಕಾಲ್ದಾರಿಲಿ ಹೋಗೋಣ ಅಂತ ಹೊರಟ್ವಿ. ನಾನು 3 ವರ್ಷ ಪಾದಯಾತ್ರೆ ಹೋಗಿದ್ದೀನಿ, ಬಟ್ ಯಾವಾಗಲೂ ನೈಟು ಮೈನ್ ರೋಡಲ್ಲೇ ಹೋಗ್ತಾಯಿದ್ವಿ. ಯಾವತ್ತೂ ಈ ಥರ ಕಾಲ್ದಾರಿಲೆಲ್ಲ ಹೋಗಿರಲಿಲ್ಲ, ಕಾಡೊಳಗಡೆ ಬೆಟ್ಟದೊಳಗಡೆ ಎಲ್ಲ. ಇದೇ ಫಸ್ಟ್ ಟೈಮು ಹೊರಟ್ವಿ ನಾವು ಪಾದಯಾತ್ರೆಗೆ. ನಾನು, ನನ್ನ ತಂಗಿ, ನನ್ನ ಫ್ರೆಂಡು ಮತ್ತು ನಮ್ಮ ಆಂಟಿ ಅವ್ರ ಮಗ ಒಂದು 6 ಜನ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಎಂಥ ಚಿಕ್ಕ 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 ಮಕ್ಕಳು ಕೂಡ ನಡ್ಕೊಬರ್ತಾರೆ ನೋಡಿ. ಇವರು ಅವ್ರ ಬ್ಯಾಗ್ನ ಅವರೇ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಇವ್ರಿಗಿಂತ ಚಿಕ್ಕ ಮಕ್ಕಳು ಒಂದು 5 ತಿಂಗಳು ಪಾಪು, ವರ್ಷದ ಪಾಪು, ಆ ಥರ ಎಲ್ಲ ಕರ್ಕೊಂಡು ಬರ್ತಾರೆ. ಅವ್ರಿಗೇನಾದರೂ ಮಕ್ಕಳಿಲ್ಲ, ಆ ಥರ ಏನಾದರೂ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಆ ಥರ ಆದರೆ ಇಷ್ಟು ವರ್ಷ ಪಾದಯಾತ್ರೆ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತಾರೆ. ಸೊ ಹಂಗೆ ಎಲ್ಲರನ್ನೂ ಕರ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಬೆಟ್ಟ ಹತ್ತಬೇಕಾದ್ರೆ ಅಲ್ಲೊಂದು ಕಡೆ ಪಾನಕ, ಮಜ್ಜಿಗೆ ಮತ್ತು ಕಿತ್ತಳೆ ಹಣ್ಣು ಈ ಥರ ಅವ್ರ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಕೊಡ್ತಾ ಇರ್ತಾರೆ. ನಾವು ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಕಾಲ್ದಾರಿ ಅಂದರೆ ಒಂದು ಸ್ವಲ್ಪ ದೂರ ಮಣ್ಣು ಈ ಥರ ಮೆಟ್ಲೆಲ್ಲ ಇರುತ್ತೆ. ಆಮೇಲೆ ಗೊತ್ತಾಯಿತು ಮೆಟ್ಲತ್ತೋದು ತುಂಬ ಕಷ್ಟ ಅಂತ. ಏನು ಬೇಡ, ನಾವು ಮೈನ್ ರೋಡೇ ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಮೈನ್ ರೋಡ್ಗೆ ಜಾಯ್ನ್ ಆದ್ವಿ. ಮೈನ್ ರೋಡಲ್ಲಿ ಹೋಗ್ತಾಯಿದ್ರೆ ತುಂಬ ಹುಷಾರಾಗಿ ಹೋಗಬೇಕು, ಯಾಕೆಂದರೆ ಅಲ್ಲೂ ಕೂಡ ಹಬ್ಬ ಆಗಿರೋದ್ರಿಂದ ಬಸ್ಗಳು, ಕಾರ್ಗಳು, ಬೈಕ್ಗಳು ಬರ್ತಾ ಇರುತ್ತೆ. ಈ ಥರ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರೋದು, ಯಾರು ಸಿಗ್ತಾರೋ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು, ತುಂಬ ವರ್ಷದಿಂದ ಗೊತ್ತಿರೋರ ಥರ ಮಾತಾಡಿಕೊಂಡು ಹೋಗ್ತಾ ಇರೋದೆ.
ನಾವು ನಡ್ಕೊಂಡು ಹೋಗ್ತಾ ಇದ್ದಂಗೆ ಸೂರ್ಯ ಅವ್ರ ಮನೆಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಕತ್ತಲೆ ಆಗೋಕ್ಕೆ ಶುರು ಆಯಿತು. ಸೂರ್ಯ ಈ ಥರ ಮುಳುಗ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ, ನೋಡಂತೂ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಅದಾದಮೇಲೆ ಒಂದು ಯೋಚನೆ ಬಂದಿದ್ದೇನೆಂದರೆ, ಯಾರಿಗೇನಾದರೂ ತಲೆ ಕೆಡಿಸ್ಕೋಬಾರ್ದು, ನಾವು ಸೂರ್ಯನ ಥರ ನಮ್ಮ ಕೆಲಸ ಮಾತ್ರ ಮಾಡ್ತಾ ಇರಬೇಕು. ಏನೇ ಆಗಲಿ ನಮ್ಮ ಕೆಲಸ ಮಾತ್ರ ನಿಲ್ಲಿಸ್ಬಾರ್ದು. ಸೂರ್ಯ ಹೆಂಗೆ ಹುಟ್ತಾನೆ ಮುಳುಗ್ತಾನೋ ಡೈಲಿ, ನಾವು ಅದೇ ಥರ ನಮ್ಮ ಪ್ರಯತ್ನ ಪಡ್ತಾನೆ ಇರಬೇಕು. ಯಾರು ಏನಂದರೂ ಕುಗ್ಬಾರ್ದು, ತಲೆ ಕೆಡಿಸ್ಕೋಬಾರ್ದು ಅಂತ ಅನ್ನಿಸ್ತಾ ಇತ್ತು ನನಗೆ. ನಡ್ಕೊಂಡು ಹೋಗ್ಬೇಕಿರೋ ಈ ಥರ ಚಿಕ್ಕ ಚಿಕ್ಕದೊಂದು 2-3 ದೇವಸ್ಥಾನ ಸಿಗುತ್ತೆ. ಇದು ಬಂದ್ಬಿಟ್ಟು ಶಿವಂದ ಮತ್ತು ತಿಮ್ಮಪ್ಪಂದು ಎರಡದು ಒಂದೊಂದು ವಿಗ್ರಹಗಳಿತ್ತು, ಒಂದು ಸ್ವಲ್ಪ ಫೋಟೋಸ್ಗಳಿದ್ದು. ಹಾಗೆ ನಮಸ್ಕಾರ ಮಾಡಿಕೊಂಡು ನಮ್ಗೇನಾರ ಸುಸ್ತಾಗಿದ್ದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು ಇಲ್ಲಿ. ಮತ್ತು ಬೇರೆ ಪಾದಯಾತ್ರೆಗಳೆಲ್ಲ ತುಂಬ ದೂರದಿಂದ ನಡ್ಕೊಬಂದಿದ್ರೆ ಅವ್ರು ಇಲ್ಲೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, ರೆಸ್ಟ್ ಮಾಡೋದು ಮಾಡ್ತಾರೆ.
ಆಸೆ ಕೊಟ್ಟವ್ರಪ್ಪ ಅಂದ್ರೆ 2 ಲಕ್ಷ ಕೊಟ್ಟವ್ರೆ ಅಂತವನು. ಅಪ್ಪ ಅಮ್ಮ ಹಿಂದೆ ಬರ್ತಾವ್ರ ಕಣ ಆಂಟಿ ಅನ್ಕೋ ಅಣ್ಣ ಕರ್ಕೊಯ್ತಾರೆ. ಆಮ್ಯಾಕ ಒಂದ್ಸರಿ ಅಂತಾನೆ ಊಟ ಮಾಡ್ಬಿಟ್ಟು ಹೋದ ತಕ್ಷಣ ಊಟ ಮಾಡ್ಬಿಟ್ಟು ಮುಚ್ಕೊಳ್ಳೋದೆ.
ನಾವು ನಡೀತಾ ಇದ್ದಂಗೆ ಕತ್ತಲೆ ಕೂಡ ಆಗೋಯ್ತು. ಇದೊಂದು 7 ಗಂಟೆ ಆ ಥರ 7:30 ಕತ್ತಲೆ, ತುಂಬ ಕತ್ತಲೆ ಆಗ್ಬಿಟ್ಟೈತೆ. ನಾನು ಫಸ್ಟ್ ಟೈಮ್ ಮತ್ತು ಸೆಕೆಂಡ್ ಟೈಮ್ ಹೋದಾಗೆಲ್ಲ ನೈಟ್ ಟೈಮೇ ನಡೆದಿದ್ದು. ಒಂದು ಸಲ ಬಂದ್ಬಿಟ್ಟು 12:30 ಆ ಥರ ಹೋಗಿದ್ವಿ ಬೆಟ್ಟಕ್ಕೆ. ಇನ್ನೊಂದು ಸಲ ಬಂದ್ಬಿಟ್ಟು 4:30 ಆ ಥರ ಹೋಗಿದ್ವಿ. ಈ ಸಲನೇ ತುಂಬ ಬೇಗ ಹೋಗ್ತಾ ಇರೋದು. ಬಟ್ ತುಂಬ ಕತ್ತಲೆ ಅನಿಸ್ತಾ ಇತ್ತು. ಮತ್ತು ಅವಾಗೇ ಸ್ವಲ್ಪ ಬೆಳಕಿತ್ತು ಅನ್ನಿಸ್ತಾ ಇತ್ತು, ಚಂದ್ರಂದಾದರೂ ಬೆಳಕು. ಬಟ್ ಈ ಟೈಮ್ ಅಂತೂ ತುಂಬ ಕತ್ತಲೆ ಅನ್ನಿಸ್ತಾ ಇತ್ತು. ಆ ಕತ್ತಲೆಲೇ ಹೋಗ್ಬೇಕಾದ್ರೆ ಏನೋ ಒಂಥರ ಸೌಂಡ್ ಬರೋಕ್ಕೆ ಶುರು ಆಯಿತು. ತುಂಬ ದಪ್ಪು ದಪ್ಪು ಸೌಂಡು. ಅದು ಬೇಸಿಗೆ ಆಗಿರೋದ್ರಿಂದ ಎಲೆಗಳೆಲ್ಲ ಉದುರಿರುತ್ತಲ್ಲ, ಅದ್ರ ಮೇಲೆ ನಡ್ಕೊಂಬಂದರೆ ಹೆಂಗೆ ಸೌಂಡ್ ಬರುತ್ತೆ ಅಲ್ವಾ, ಹಂಗೆ ಹೋಗ್ತಾ ಇದ್ವಿ. ಏನೋ ಸೌಂಡ್ ಬರ್ತೈತೆ ಅಂತ ಅಂದ್ಕೊಂಡ್ವಿ. ನಾವು ಹಿಂದೆ ಮುಂದೆ ಇದ್ದರು ಜನಗಳು, ನಾವೊಂದು 4 ಜನ ಜೊತೆಲೇ ಹೋಗ್ತಾಯಿದ್ವಿ. ಸಡನ್ನಾಗಿ ಭಯ ಆಗೋಕ್ಕೆ ಶುರು ಆಯಿತು, ನಾವು ಓಡೋಕ್ಕೆ ಶುರು ಆದ್ವಿ. ಅದಾದಮೇಲೆ ಬಸ್ ಬಂದ್ಬಿಡ್ತು ಸಡನ್ನಾಗಿ. ಬಸ್ಸಲ್ಲಿ ಈ ಥರ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಏನೋ ನಿಂತೈತೆ. ನನಗಂತೂ ಅದು ಹುಲಿ ಥರನೇ ಅನ್ನಿಸ್ತಾಯಿತ್ತು. ಬಟ್ ನಾನು ಒಬ್ಬಳೇ ನೋಡಿದ್ದು, ಬೇರೆ ಯಾರೂ ನೋಡಿಲ್ವಂತೆ. ನಂಗೆ ಅವಾಗ ಭಯ ಆಗಿಲ್ಲ, ಅವರು ಯಾರೂ ನೋಡಿಲ್ಲ ಅಂದಾಗ ನನಗೆ ತುಂಬ ಭಯ ಅನಿಸ್ತಾಯಿತ್ತು. ಬಟ್ ಏನೂ ಆಗಲ್ವಂತೆ, ಅದೇನು ಮಾಡಲ್ಲ ಅಂತ ಹೇಳ್ತಾರೆ. ಅದೇ ಥರ ಸಡನ್ನಾಗಿ ಬಸ್ ಬಂತಲ್ಲ, ಅದು ಅಲ್ಲೇ ನಿಂತ್ಕೊಳ್ತು. ಆಮೇಲೆ ಅದು ವಾಪಸ್ ಹೊರ್ಟೋಯ್ತು. ಅದಾದಮೇಲೆ ಎಷ್ಟೊಂದು ಜನ ಬಂದರು, ಅವ್ರೇನು ಹೇಳಲಿಲ್ಲ ಆ ಥರ. ನನ್ನ ತಂಗಿ ಮತ್ತು ಯಶು ಮುಂದೆ ಬಂದುಬಿಟ್ಟಿದ್ರು. ಅವ್ರ ಹತ್ರ ನಾನು ಹೇಳ್ದಾಗ, ಅಯ್ಯೋ ನಾವು ಮಿಸ್ ಮಾಡ್ಕೊಬಿಟ್ವಿ, ನೀನು ಒಬ್ಬಳೇ ನೋಡ್ದಾ ಅಂತ ಹೇಳ್ತಾಯಿದ್ರು. ನನಗಂತೂ ಭಯ ಆಯ್ತಾಯಿತ್ತು ಒಂದು ಸೈಡು, ಒಂದು ಸೈಡ್ ಖುಷಿ ಆಯ್ತಾಯಿತ್ತು ನಾನೇ ನೋಡಿದ್ದು ಅಂತ.
ಇದು ಬಂದ್ಬಿಟ್ಟು ಆನೆಗುಡ್ಡ ಅಂತ. ಇದು ಸಿಕ್ತು ಅಂದರೆ ಬೆಟ್ಟ ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಹತ್ರ ಆದ್ವಿ ಅಂತ. ಇದಾದಮೇಲೆ ಅಷ್ಟು ಇದು ಬೆಟ್ಟ ಏನಿರಲ್ಲ, ಮಾಮೂಲಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಅದಾದಮೇಲೆ ಊರು ಸಿಗುತ್ತೆ. ಇದು ದೇವಸ್ಥಾನ ಇದೆಯಲ್ಲ, ಆ ಪ್ಲೇಸ್ ಸಿಗುತ್ತೆ. ಇದು ಇಲ್ಲೂ ಅಷ್ಟೇ, ನಡ್ಕೊಂಬಂದು ಸುಸ್ತಾಗಿರೋರು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ಕೋಬೋದು. ರೆಸ್ಟ್ ಮಾಡಿಕೊಂಡು ಆಮೇಲೆ ಹೊರಡೋದು. ನೋಡಿ, ತುಂಬ ಜನ ಇದ್ದಾರೆ. ಇದು ಕಮ್ಮಿನೇ, ಇನ್ನೂ ಜಾಸ್ತಿ ಜನ ನಡ್ಕೊಂಡು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಕೂತಿರ್ತಾರೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಬೆಟ್ಟದ ದೇವಸ್ಥಾನ ಕಾಣಿಸುತ್ತೆ. ದೇವಸ್ಥಾನಕ್ಕೆ ಮಾಡಿರೋ ಡೆಕೋರೇಷನ್ ಎಲ್ಲ ಕಾಣಿಸುತ್ತೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಅದು ದೇವಸ್ಥಾನ. ಮತ್ತು ಈ ಥರ ಹಿಂಗೆ ಆ ಥರ ಇದೆಯಲ್ಲ, ಅದು ಬಂದ್ಬಿಟ್ಟು ಮಹದೇಶ್ವರಂದೊಂದು ಹುಲಿ ಮೇಲೆ ಕೂತಿರೋದು ವಿಗ್ರಹ ಮಾಡಿದಾರಲ್ಲ, ಅದಕ್ಕೆ ಹೋಗೋದಕ್ಕೆ ರೋಡ್ ಮಾಡ್ತಾ ಇದ್ದಾರಲ್ಲ, ಸೊ ಅದಕ್ಕೂ ಲೈಟ್ ಬಿಟ್ಟಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಈ ಲೈಟಿಂಗ್ಸ್ ನೋಡಿ ಮೈಸೂರು ನೆನಪಾಗ್ತಿತ್ತು. ಬಟ್ ನಾನು ಮೈಸೂರಿಗೆ ಹೋಗಿ ನೋಡಿಲ್ಲ ಲೈಟಿಂಗ್ಸು. ಇಲ್ಲಿ ನೋಡಿ ಅದಕ್ಕಿಂತ ಖುಷಿ ಆಗ್ತಾಯಿತ್ತು, ಸೇಮ್ ಮೈಸೂರಲ್ಲಿ ಲೈಟಿಂಗ್ಸ್ ನೋಡೋ ಥರ. ಇದು ಬಂದ್ಬಿಟ್ಟು ಊರು. ಇದ್ರೊಳಗಡೆ ಹೋದರೆ ದೇವಸ್ಥಾನ ಸಿಗುತ್ತೆ. ಆಲ್ಮೋಸ್ಟ್ ದೇವಸ್ಥಾನಕ್ಕೆ ರೀಚ್ ಆದ್ವಿ ಅಂತಲೇ ಅರ್ಥ. ಇದು ದೇವಸ್ಥಾನಕ್ಕೆ ಎಂಟ್ರಿ. ಇಲ್ಲಿಂದನೇ ಲೈಟಿಂಗ್ಸ್ ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೋಡ್ತಾ ಇರಿ, ಬರುತ್ತೆ ಇನ್ನು ಲೈಟಿಂಗ್ಸು. ಇಲ್ಲಿಗೆ ಹೋದ್ರೇ ದೇವಸ್ಥಾನ ಕಾಣಿಸುತ್ತಾ, ತುಂಬ ಖುಷಿಯಾಗುತ್ತೆ. ನೋಡಿದ ತಕ್ಷಣ ಏನೋ ಒಂಥರ ಆ ಲೈಟಿಂಗ್ಸ್ ಎಲ್ಲ ನೋಡಿಬಿಟ್ಟು ನನಗಂತೂ ಸ್ವರ್ಗದ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಬೆಟ್ಟ ಸಿಕ್ತು ಅನ್ನೋ ಖುಷಿ ಕೂಡ ಜಾಸ್ತಿ ಆಗ್ತಾಯಿತ್ತು. ಈ ಪ್ಲೇಸಿಗೆ ರೀಚ್ ಆಗಿದ ತಕ್ಷಣ ನಮ್ಗೆ ಆಗ್ತಾಯಿದ್ದು ಸುಸ್ತು ಅಷ್ಟು ದೂರದಿಂದ ನಡ್ಕೊ ಬಂದಿದ್ವಿ ಅನ್ನೋ ಫೀಲ್ ಎಲ್ಲ ಹೊರ್ಟೋಗ್ಬಿಡುತ್ತೆ ಲೈಟಿಂಗ್ಸ್ ಎಲ್ಲ ನೋಡಿದ್ಮೇಲೆ. ಮುಂದೆ ನೋಡಬೇಕು ನೀವೇ ಎಲ್ಲರೂ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಅಂತ. ಅದ್ರದ್ದು ಒಂದು ವಿಡಿಯೋ ಆ್ಯಡ್ ಮಾಡಿದ್ದೀನಿ ನೋಡಿ.
ಕೊಟ್ಟು ಒಂದೇ.
ವಿಶೇಷ ನೇರ ದರ್ಶನ ಮಾಡುವ ಭಕ್ತಾದಿಗಳಿಗೆ ರಾಜಗೋಪುರದ ಮುಂಭಾಗದಲ್ಲಿ 500 ರೂಪಾಯಿ ಟಿಕೆಟ್ ಕೊಡ್ತಾರೆ.
ಆನು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗಂಜಿ ಮಲೆ, 77 ಮಲೆಯಲ್ಲಿ ತಪ್ಪದ ನಿಲ್ಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದ ಮಾದಪ್ಪನ ಒಂದ್ಸತಿ ಉಗೇನ್ನಿ. ಆನು ಮಲೆ ಹಾಸಿಕೊಂಡು, ಜೇನು ಮಲೆ ಹೊಂದಿಕೊಂಡು.
ಬಾವ ಬಾವ ಆಯ್ತು. ಮಾದಪ್ಪನ್ ಉಗೇನ್ನಿ, ಮಾಯ್ಕಾರಂಗ್ ಉಗೇನ್ನಿ.
ಏ ಆಂಟಿ, ನೋಡ್ಕೊ ಬಂದೀನಿ ಎಲ್ಲ.
ಹಾ.
ನಾನು ಎತ್ಕೋತೀನಿ ನಡಿಯಲಿ. ಬೇಗ ನೋಡ, ನೀವಲ್ಲಿ ಹೊಂಟೋಗ್ಬಿಡೋಣ ಅಲ್ಲಿ. ನಾನ್ ನಿಮ್ಮನ್ನ ಸ್ಪೆಷಲ್ ಎಂಟ್ರಿ ಕರ್ಕೊಯ್ತೀನಿ ಅಂದಿದ್ದೆ. ಆಂಟಿ ಬಂದ್ಬಿಡಿ ನೀವು. ಎಷ್ಟು ಹಂಗೆ ಅಡ್ಡಗ್ಲ ಒಂದ್ಸಲ ಮಾಡು.
ಹಾ. ಯಾಕೆ ಸೈಲೆಂಟ್ ಆಗೋದಲ್ಲ ಬೆಟ್ಟ? ಹ್ಞೂ, ಇಡೀ ಸದಾಕ್ಮ. ಉಗೇ ಮಾಯ್ಕಾರ. ಆನು ಮಲೆ ಮಲೆ ಗುರುಗಂಜು ಮಲೆ 77 ಮಲೆಯಲ್ಲಿ ತಪ್ಪದನಲ್ಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ್ ಉಗೇನೆ. ಆನು ಮಲೆ ಹಾಸಿಕೊಂಡು ಜೇನು ಮಲೆ ಹೊತ್ತುಕೊಂಡು 77 ಮಲೆಯನ್ನು ಸುರುಳಿ ಸುತ್ತಿ ತಲೆದಿಮ್ಮನಾಗಿ ಮಾಡ್ಕೊಂಡವರಿಗೆ ಕೂತಿರ್ತಕ್ಕಂಥ ಮಾಯ್ಕಾರ ಮಾದಪ್ಪನ್ ಉಗೇನೆ. ಉಗೇ ಮಾದಪ್ಪ, 77 ಮಲೆ ಒಡೆಯ ಮಾದಪ್ಪನ್ ಗುಗೆ ಉಗೇ ಮಾಯ್ಕಾರ. ಇನ್ನೊಂದು ತಿರುವಾಗ್ಲಿ, ಇನ್ನೊಂದು ಹೊಡೆದದೆ.
ಮರ್ತೇ ಬಿಟ್ಟು ಹೋಗುವ.
ನಮ್ಮ ಮನೇಲಿ ಹೇಳದ್ನಲ್ಲ ಅವತ್ತು.
ಓ ಎಷ್ಟು ಹೊಡಿ.
ಹಾ?
ವಿಡಿಯೋ ಮಾಡು ಹಂಗೆ ಯಶು.
ಹಾ.
ತಗೊಳ್ಳಿತ್ತು ಆಂಟಿ, ಆಮೇಲೆ ಕೊಡೂರಿ ನೀವು. ಈಗ ಹಿಡೀರಿ, ಚೇಂಜ್ ಹಿಡಿದ್ಬಿಟ್ಟಿದ್ದೀನಿ ಕೈಲಿ. ಆಮೇಲೆ ಕೊಡೂರಿ ಬಿಡು. 11 ರೂಪಾಯಿ ಹಾಕೋಣ ಅಂತ ನೋಡ್ದೆ.
ದರ್ಶನ ಎಲ್ಲ ಮುಗೀತು. ಆಚೆ ಬಂದು ಇಲ್ಲಿ ಪಂಚಸೇವೆ ಅಂತೆ. ಇದು ಮಾದಪ್ಪಂಗೆ ತುಂಬ ಇಷ್ಟ ಅಂತೆ. ನಾನು ಯಾವ ವರ್ಷವೂ ಮಾಡಿರಲಿಲ್ಲ, ಇದೇ ವರ್ಷ ಫಸ್ಟ್ ಟೈಮ್ ಮಾಡಿದ್ದು. ಇದನ್ನೆಲ್ಲ ಮಾಡಿಕೊಂಡು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಮಾಡಿಕೊಂಡು ಬಂದ್ವಿ. ಏನು ಒಂದು ಖುಷಿ ಅಂದರೆ, ನಾವು ಹೋಗಿದ್ದು VIP ದರ್ಶನ ಆಯ್ತಲ್ಲ, ನೈಟ್ ಅಂದ್ಬಿಟ್ಟು ಅಲ್ಲೂ ದರ್ಶನಕ್ಕೆ ಬಿಟ್ಬಿಟ್ಟಿದ್ರು. ಬೇರೆ ಕಡೆ ಎಲ್ಲ ಹೋಗಿದ್ದಿದ್ರೆ ಒಂದು 2 ಅವರ್ಸ್ ಆಗಿರೋದಂತೆ. ನಾವು ಒಂದು 15 ಮಿನಿಟ್ಸ್ 20 ಮಿನಿಟ್ಸಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ಅಷ್ಟೊಂದು ರಶ್ ಇದ್ದರೂ ನಾವು ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಮಾಡಿದ್ದು ತುಂಬ ಖುಷಿ ಆಯಿತು. ಅದು ಅಲ್ಲದೆ ನನಗೆ ತುಂಬ ದಿನದಿಂದ ಮೈನ್ ಡೋರಲ್ಲಿ ಹೋಗಬೇಕು ಅಂತ ಆಸೆ ಇತ್ತು, ಅದು ಕೂಡ ಈ ವರ್ಷ ಈಡೇರ್ತು. ಮೈನ್ ಡೋರಲ್ಲಿ ಹೋಗಿದ್ದು ದರ್ಶನ ಮಾಡಿದಷ್ಟೇ ಖುಷಿ ಆಯಿತು. ತುಂಬ ತುಂಬ ದಿನದಿಂದ ಅನ್ಕೋತಿದ್ದೆ ಆ ಮೈನ್ ಗೇಟ್ ಡೋರಲ್ಲಿ ಹೋಗಬೇಕು ಅಂತ, ಹೋಗಿರಲಿಲ್ಲ. ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಹೋಗಿದ್ದಿದ್ದು, ಅದು ಈ ವರ್ಷ ಆಯಿತು. ಅದಾದಮೇಲೆ ಮೇಲೆ ಬಸವಪ್ಪ ಇದೆಯಲ್ಲ, ನಂದಿ ಬಸವಪ್ಪ, ಅದ್ರದ್ದು ದರ್ಶನ ಮಾಡ್ಕೊಬರೋಕ್ಕೆ ಅಂತ ಹೋಗಿದ್ವಿ. ಅಲ್ಲಿಂದ ಈ ಥರ ದೇವಸ್ಥಾನದ್ದು ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೇಲಿಂದ. ನಾಳೆ ಹಬ್ಬ ಇದ್ದಿದ್ದರಿಂದ ಹಬ್ಬಕ್ಕೆ ರೆಡಿ ಮಾಡೋದಕ್ಕೆ ಅಂತ ಹೂವುಗಳೆಲ್ಲ ಇಟ್ಕೊಂಡು ಅದನ್ನು ರೆಡಿ ಮಾಡ್ಕೋತಾಯಿದ್ರು. ಒಳಗಡೆ ಆಲ್ರೆಡಿ ರೆಡಿ ಮಾಡೋಕ್ಕೆ ಶುರು ಆಗಿದ್ರು, ಬಟ್ ಆದರೂ ದರ್ಶನಕ್ಕೆ ಬಿಡ್ತಾಯಿದ್ರು. ಅದೆಲ್ಲ ಆದಮೇಲೆ ಬೆಟ್ಟಕ್ಕೆ ಹೋದ್ಮೇಲೆ ಪ್ರಸಾದ ತೊಗೊಳ್ದೆ ಬರೋಕ್ಕಾಗುತ್ತಾ? ಹಂಗೇ ಪ್ರಸಾದ ಕೂಡ ತೊಗೊಂಡು ಬಂದ್ವಿ. ಈಚೆಗಡೆ ರಥ ಕೂಡ ನಿಂತಿತ್ತು, ಅದು ಒಂದು ವಿಡಿಯೋ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ಅಂತ. ಹಾಗೆ ದೇವಸ್ಥಾನ ಮುಂದೆ ಒಂದು ಫೋಟೋ ತೆಗೆಸ್ಕೊಂಡ್ರೆ ಸಾಕಾ, ಸೈಡಿಂದನೂ ಒಂದು ಫೋಟೋ ತೆಗೆಸ್ಕೋಬೇಕಲ್ವ, ಇಲ್ಲಿಂದನೂ ತುಂಬ ಚೆನ್ನಾಗಿತ್ತು. ಸೊ ಇಲ್ಲೊಂದಷ್ಟು ಫೋಟೋ ತೊಗೊಂಡು ಅದಾದಮೇಲೆ ಅದ್ರ ಪಕ್ಕದಲ್ಲೇ ಇರುವಂಥ ಅದೇ ಫಂಕ್ಷನ್ಗಳು ಮಾಡೋದು. ಮತ್ತು ಇಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು ನಾವು ಹೋದಾಗ. ಬಟ್ ನಾವಿಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ ಹೋಗೋಷ್ಟರಲ್ಲಿ ಎಲ್ಲ ಜನಗಳು ನಡ್ಕೊಂಡು ಬಂದು ಪಾದಯಾತ್ರೆ ಮಾಡಿರ್ತಾರಲ್ಲ, ಇವರು ಒಂದು 4-5 ದಿನದಿಂದ ಮಾಡಿರ್ತಾರೆ, ಅವರೆಲ್ಲ ಬಂದಿಲ್ಲಿ ರೆಸ್ಟ್ ಮಾಡ್ತಾಯಿದ್ರು ಮಲ್ಕೊಂಡು. ನಮಗೆ ಬಸ್ ಇದ್ದಿದ್ದು 1 ಗಂಟೆ ಮೇಲೆ ಬಿಡ್ತಾರೆ ಅಂತ ಹೇಳಿದ್ರು. ಸೊ ನಾವು ಏನೇನು ಮಾಡೋದು ಅಂತ ಬಂದು ಇಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಅದಾದಮೇಲೆ 1 ಗಂಟೆ 1:30 ಹಂಗೆ ಹೊರಟು ಅಲ್ಲಿ ಹೋಗ್ಬೇಕಾದ್ರೆ ಪ್ರಸಾದ ತೊಗೊಂಡು ಎಲ್ಲ ಮಾಡಿಕೊಂಡು ಹೊರಟ್ವಿ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ, ಯಾರು ಇಲ್ಲ, ಗೊತ್ತಿಲ್ಲ, ಯಾರು ಗೊತ್ತು ಏನಿಲ್ಲ, ಸುಮ್ಮನೆ ಪ್ಲೇಸ್ ಇದ್ದ ಕಡೆ ಮಲ್ಕೊಳ್ಳೋದು ಅಷ್ಟೇ. ಅದಾದಮೇಲೆ ಬಂದ್ವಿ ಇಲ್ಲಿ ಏನಾದರೂ ತೊಗೊಳ್ಳೋಣ ಅಂತ. ಇವ್ರ ಹಬ್ಬ ಅಂತ ಸಿಕ್ಕಾಬಟ್ಟೆ ರೇಟ್ ಹೇಳ್ತಾಯಿದ್ರು. ಸೊ ಏನೂ ತೊಗೊಂಡಿಲ್ಲ. ಇಲ್ಲಿಂದನೇ ಬಸ್ ಸ್ಟಾಪ್ಗೆ ಹೋಗಬೇಕು, ಹಂಗೆ ಬಸ್ ಹತ್ತಕ್ಕೆ ಅಂತ ಹೋಗ್ತಾಯಿದ್ವಿ. ವಿಡಿಯೋ ಮಾಡ್ತಾ ಇರೋರು ಯಾರಾದರೂ ಇನ್ನೂ ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗಿಲ್ಲ ಅಂದರೆ ಯಾರು ಒಂದು ಸಲ ಟ್ರೈ ಮಾಡಿ. ಒಂದೇ ಒಂದು ವಿಷಯ ಏನು ಬೇಜಾರು ಅಂದರೆ ಹೋದರೆಲ್ಲ ತುಂಬ ಗಲೀಜು ಮಾಡಿಬಿಡ್ತಾರೆ. ಸ್ಲಿಪ್ಪರ್ಗಳು, ವಾಟ್ರ್ ಬಾಟ್ಲುಗಳು ಅದನ್ನೆಲ್ಲ ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಡ್ತಾರೆ. ಅದು ಒಂದು ತಪ್ಪು ಮಾಡಬೇಡಿ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಓಕೆ. ಯಾಕೆಂದರೆ ಆಮೇಲೂ ಬೆಟ್ಟದವ್ರು ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಎಷ್ಟು ರಾಶಿ ರಾಶಿ ಸ್ಲಿಪ್ಪರ್ಗಳನ್ನ ಬಿಟ್ಬಿಟ್ಟು ಬರ್ತೀರಾ, ಅದ್ರ ಬದಲು ಮನೇಲೇ ಬಿಟ್ಬಿಟ್ಟು ಬಂದ್ಬಿಡಿ. ಇಲ್ಲ ಅಂದರೆ ನೀವು ಎಲ್ಲಿ ಬಿಟ್ಟಿರ್ತೀರ ಅಲ್ಲಿಗೆ ಹೋಗಿ ಸ್ಲಿಪ್ಪರ್ನ ಹಾಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಓಕೆನಾ? ಬಾಯ್.